ತಿದ್ದುಪಡಿ ಕಾಯ್ದೆಗೆ ಸುಪ್ರೀಂ ಕೋರ್ಟ್ ನಕಾರ. ಮಧ್ಯಂತರ ಆದೇಶವನ್ನು ನೀಡಿದೆ ಸುಪ್ರೀಂ ಕೋರ್ಟ್. ಇವತ್ತು ತೀರ್ಪು ಪ್ರಕಟ ಆಗ್ತಾ ಇತ್ತು. ಸೊ ಇದೀಗ ಒಂದು ಮಹತ್ವದ ತೀರ್ಪು ಪ್ರಕಟ ಆಗ್ತಾ ಇದೆ. ವಕ್ಫ್ ತಿದ್ದುಪಡಿ ಕಾಯ್ದೆಗೆ ಸುಪ್ರೀಂ ಕೋರ್ಟ್ ನಕಾರ ಮಾಡಿರುವಂಥದ್ದು. ಮಧ್ಯಂತರ ಆದೇಶವನ್ನ ನೀಡಿದ ಸುಪ್ರೀಂ ಕೋರ್ಟ್. ಸಾಕಷ್ಟು ಕುತೂಹಲ ಇತ್ತು ಇದರಲ್ಲಿ, ಏನಾಗುತ್ತೆ, ಇವತ್ತಿನ ತೀರ್ಪು ಯಾವ ರೀತಿಯಾಗಿ ಬರುತ್ತೆ, ಪರವಾಗಿ ಬರುತ್ತಾ ವಿರೋಧವಾಗಿ ಬರುತ್ತಾ, ಏನು ಹೇಳುತ್ತೆ ಈ ತೀರ್ಪು ಅಂತ. ಸೊ ಇದೀಗ ನಕಾರ ಅನ್ನೋದ್ರ ಬಗ್ಗೆ ಸುಪ್ರೀಂ ಕೋರ್ಟ್ ನಕಾರ. ಮಧ್ಯಂತರ ಆದೇಶ ನೀಡಿದ ಸುಪ್ರೀಂ ಕೋರ್ಟ್ ಹೊಸ ವಕ್ಫ್ ಕಾನೂನಿನ ಕೆಲ ತಿದ್ದುಪಡಿಗಳಿಗೆ ತಡೆಯನ್ನು ಕೂಡ ನೀಡಲಾಗಿದೆ. ಕೆಲವೊಂದು ತಿದ್ದುಪಡಿಗೆ ತಡೆಯನ್ನ ನೀಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸುಪ್ರೀಂ ಕೋರ್ಟ್ ಈ ಒಂದು ತಡೆಯನ್ನ ನೀಡಿರುವಂಥದ್ದು. ಹೊಸ ವಿಧಿಗಳಿಗೆ ಕೋರ್ಟ್ ತಾತ್ಕಾಲಿಕ ತಡೆಯನ್ನ ನೀಡಿದೆ. ನೋಡಿ, ವಕ್ಫ್ ತಿದ್ದುಪಡಿ ಕಾಯ್ದೆ 2025ರ ಮೂರು ಪ್ರಮುಖ ವಿಚಾರಗಳ ಸಿಂಧುತ್ವವನ್ನು ಪ್ರಶ್ನಿಸಿ ಸಲ್ಲಿಕೆಯಾಗಿದ್ದ ಅರ್ಜಿಗಳ ವಾದವನ್ನು ಆಲಿಸಿದಂಥ ಸುಪ್ರೀಂ ಕೋರ್ಟ್ ಮಧ್ಯಂತರ ಆದೇಶವನ್ನು ಪ್ರಕಟಿಸಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೇ 22ರಂದು ಎರಡು ಕಡೆ ವಾದ ಆಲಿಸಿದ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ BR Gavai ನೇತೃತ್ವದ ನ್ಯಾಯಪೀಠ ಮಧ್ಯಂತರ ಆದೇಶವನ್ನು ಕಾಯ್ದಿರಿಸಿತು. ಇದೀಗ ಹೊಸ ವಿಧಿಗಳಿಗೆ ಕೋರ್ಟ್ ತಾತ್ಕಾಲಿಕ ತಡೆಯನ್ನ ನೀಡಿದೆ. ವಕ್ಫ್ ತಿದ್ದುಪಡಿ ಕಾಯ್ದೆಗೆ ಸುಪ್ರೀಂ ಕೋರ್ಟ್ ನಕಾರ. ಕೆಲವೊಂದಷ್ಟು ಬದಲಾವಣೆ ಏನ್ ಮಾಡಲಾಗಿತ್ತು ಆ ವಿಚಾರ. ಮಧ್ಯಂತರ ಆದೇಶವನ್ನು ನೀಡಿರುವಂಥದ್ದು ಸುಪ್ರೀಂ ಕೋರ್ಟ್. ಹೊಸ ವಕ್ಫ್ ಕಾನೂನು ಕೆಲ ತಿದ್ದುಪಡಿಗಳಿಗೆ ತಡೆಯನ್ನ ನೀಡಲಾಗಿದೆ. ವಕ್ಫ್ ಕಾಯ್ದೆ 2025ರಲ್ಲಿ ಸೂಚಿಸಿರುವಂತೆ ಕಾನೂನು ಮೂಲಕ, ಬಳಕೆ ಮೂಲಕ, ದಾಖಲೆ ಪತ್ರ ಮೂಲಕ ವಕ್ಫ್ ಅಂತ ಘೋಷಿಸಿರುವ ಜಮೀನಿನ ಡಿನೋಟಿಫಿಕೇಶನ್ ಅಧಿಕಾರ ಯಾರದ್ದು ಎಂಬುದು ಇತ್ಯರ್ಥ ಆಗತ್ತೆ ಅಂತ ಹೇಳಲಾಗಿತ್ತು. ವಕ್ಫ್ ಕಾಯ್ದೆ ತಿದ್ದುಪಡಿಯನ್ನು ಪ್ರಶ್ನಿಸಿ ಸಲ್ಲಿಕೆಯಾಗಿದ್ದ ಅರ್ಜಿಗೆ ಸಂಬಂಧಿಸಿದ ಸತತ 3 ದಿನ ಸರ್ಕಾರದ ಪರವಾಗಿ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ವಾದ ಮಂಡಿಸಿದ್ರು. ಮೂರು ವಿಚಾರಗಳಿಗೆ ಅರ್ಜಿದಾರರು ತಡೆ ಕೋರಿ ಸಲ್ಲಿಸಿದ ವಿಚಾರಕ್ಕೆ ಸಂಬಂಧಿಸಿದಂತೆ ಹಿರಿಯ ವಕೀಲ ಕಪಿಲ್ ಸಿಬಲ್ ವಾದವನ್ನು ಮಂಡಿಸಿದ್ರು. ಇದೀಗ ಕೆಲವೊಂದು ತಿದ್ದುಪಡಿ ಏನಿತ್ತು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ನಕಾರ ಮಧ್ಯಂತರ ಆದೇಶವನ್ನ ಸುಪ್ರೀಂ ಕೋರ್ಟ್ ಈ ರೀತಿಯಾಗಿ ನೀಡ್ತಾ ಇದೆ. ಹೊಸ ವಕ್ಫ್ ಕಾನೂನು ಕೆಲ ತಿದ್ದುಪಡಿಗಳಿಗೆ ತಡೆಯನ್ನ ನೀಡ್ತಾ ಇರುವಂಥದ್ದು. ಹೊಸ ವಕ್ಫ್ ಕಾನೂನಿನ ಕೆಲ ತಿದ್ದುಪಡಿಗಳಿಗೆ ತಡೆಯನ್ನ ನೀಡಲಾಗಿದೆ. ಯಾವೆಲ್ಲ ತಿದ್ದುಪಡಿಗಳಿಗೆ ತಡೆ ನೀಡಲಾಗಿದೆ ಸುಪ್ರೀಂ ಕೋರ್ಟ್ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಬೇಕಿದೆ. ಹೊಸ ವಿಧಗಳಿಗೆ ಕೋರ್ಟ್ ತಾತ್ಕಾಲಿಕವಾದಂಥ ತಡೆಯನ್ನ ನೀಡಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರೋದು. ಬೋರ್ಡ್ನಲ್ಲಿ 3ಕ್ಕಿಂತ ಹೆಚ್ಚು ಮುಸ್ಲಿಂ ಸಮುದಾಯದ ವ್ಯಕ್ತಿಗಳಿರೋ ಹಾಗಿಲ್ಲ. ಹೊಸ ವಕ್ಫ್ ಕಾನೂನು ಕೆಲ ತಿದ್ದುಪಡಿಗಳಿಗೆ ತಡೆಯನ್ನ ನೀಡೋದ್ರ ಜೊತೆಗೆ ಮಹತ್ವದ ಮಾಹಿತಿ ಸಿಗ್ತಾ ಇರೋದು ಏನು ಅಂತಂದ್ರೆ, ಈ ಬೋರ್ಡ್ನಲ್ಲಿ ಮೂರಕ್ಕಿಂತ ಹೆಚ್ಚು ಮುಸ್ಲಿಂ ಸಮುದಾಯದವರು ಇರೋ ಹಾಗಿಲ್ಲ. ಹಾಗೆಯೇ ಇನ್ನೂ ಕೆಲವೊಂದಷ್ಟು ಬದಲಾವಣೆ ತಿದ್ದುಪಡಿಗೆ ತಡೆಯನ್ನು ನೀಡಲಾಗಿದೆ. ಸದ್ಯಕ್ಕೆ ಸಿಗ್ತಿರೋ ಮಾಹಿತಿ, ವಕ್ಫ್ ಬೋರ್ಡ್ನಲ್ಲಿ ಮೂರಕ್ಕಿಂತ ಹೆಚ್ಚು ಸದಸ್ಯರು ಮುಸ್ಲಿಂ ಸದಸ್ಯರು ಇರೋ ಹಾಗಿಲ್ಲ ಅನ್ನುವಂಥ ವಿಚಾರ ತಿಳಿಸಲಾಗಿದೆ. ಕೆಲ ತಿದ್ದುಪಡಿಗಳಿಗೆ ಸುಪ್ರೀಂ ಕೋರ್ಟ್ ಇಲ್ಲಿ ತಡೆಯನ್ನ ಕೂಡ ನೀಡಿದೆ. ಹೊಸ ವಿಧಿಗಳಿಗೆ ಕೋರ್ಟ್ ಈಗ ತಾತ್ಕಾಲಿಕ ತಡೆಯನ್ನ ನೀಡಿರುವಂಥದ್ದು. ಬೋರ್ಡ್ನಲ್ಲಿ ಮೂರಕ್ಕಿಂತ ಹೆಚ್ಚು ಮುಸ್ಲಿಮೇತರರು ಇರುವಂತಿಲ್ಲ ಅನ್ನೋದನ್ನು ಕೂಡ ತಿಳಿಸಲಾಗಿದೆ. ವಕ್ಫ್ ಬೋರ್ಡ್ನಲ್ಲಿ ಇರುವ ಹಾಗಿಲ್ಲ ಅಂತ ಮಧ್ಯಂತರ ಆದೇಶವನ್ನ ಹೊರಡಿಸಿರುವಂಥದ್ದು. ವಕ್ಫ್ ಬೋರ್ಡ್ನ ಸಿಇಒ ಮುಸ್ಲಿಂ ವ್ಯಕ್ತಿಯ ಆಗಿರಬೇಕು, 5 ವರ್ಷಗಳ ಕಾಲ ಮುಸ್ಲಿಂ ಆಗಿರಬೇಕು ಎಂಬ ನಿಯಮಕ್ಕೆ ತಡೆಯನ್ನು ನೀಡಲಾಗಿದೆ. ಹೊಸ ವಕ್ಫ್ ಕಾನೂನಿನ ಕೆಲ ತಿದ್ದುಪಡಿಗಳಿಗೆ ಇದೀಗ ತಡೆಯನ್ನ ನೀಡಿರುವಂಥದ್ದು. ಮಹತ್ವದ ಆದೇಶವನ್ನು ಪ್ರಕಟ ಮಾಡಲಾಗಿದೆ. ಮುಸ್ಲಿಮೇತರ ವ್ಯಕ್ತಿಗಳು ಏನೋ ಇರಬೇಕು ಅನ್ನೋದಾಗಿತ್ತು, ಅದಕ್ಕೂ ಕೂಡ ತಡೆಯನ್ನ ನೀಡಲಾಗಿದೆ. ಬೋರ್ಡ್ನಲ್ಲಿ ಮೂರಕ್ಕಿಂತ ಹೆಚ್ಚು ಮುಸ್ಲಿಮೇತರರು ಇರುವಂತಿಲ್ಲ ಅನ್ನುವಂಥದ್ದನ್ನು ಹೇಳಿರೋದು.